ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಿಟ್ಗಾನಹಳ್ಳಿಯಲ್ಲಿರುವಂಥದ್ದು ತುಂಬ ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ನಮ್ಮ ತಾತ ಮುತ್ತಾತನವರು ಮಾಡಿರೋ ದೇವಸ್ಥಾನವಾಗಿರ್ತದೆ. ಇದಕ್ಕೆ ಅದು ಅವರು ಒಂದು ಕಲ್ಲಿಟ್ಟು ಪೂಜೆ ಮಾಡಿರ್ತಾರೆ. ಪೂಜೆ ಮಾಡಿದರೆ ಅದಕ್ಕೆ ಹುತ್ತ ಅದು ನೆರಳಾಗಿ ಬೆಳೆದು ಅದಕ್ಕೆ ಆಶ್ರಯವಾಗಿತ್ತು. ಆ ಮಧ್ಯೆ ಅದು ತುಂಬ ಚಿಕ್ಕದಾಗಿದ್ದ ದೇವಸ್ಥಾನನ ನಾವು ಅದನ್ನು ತೆಗೆದು ಪುನರ್ ಪುನರ್ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ನಾವು ನಿರ್ಮಾಣ ಮಾಡಿದ್ದೀವಿ. ಆಗ್ತವೆ ಮತ್ತು ಎಲ್ಲರಿಗೂ ತುಂಬ ಒಳ್ಳೆಯದಾಗ್ತದೆ. ಇದು ತುಂಬ ಪುರಾತನ ದೇವಸ್ಥಾನವಾಗಿರೋದ್ರಿಂದ ನೀವು ಯಾರೋ ಭಾಗವಹಿಸಿ ದೇವರಿಗೆ ನೀವು ಏನು ಹರಕೆ ಬೇಡ್ಕೊಳ್ತೀರೋ ಅದು ಹರಕೆ ಈಡೇರುತ್ತದೆ ಎಂದು ನಮ್ಮ ಲಕ್ಷ್ಮೀ ನರಸಿಂಹ ಸೇವಾ ಸಮಿತಿ ವತಿಯಿಂದ ನಾವು ಎಲ್ಲರನ್ನು ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಇಲ್ಲಿ ಯಾರೇ ಹರಕೆ ಮಾಡ್ಕೊಂಡ್ರು ಅವರ ಏನು ಹರಕೆ ಮಾಡ್ಕೊಂತಾರೋ ಅದು ದೇವರು ಬಾ ಈಡೇರಿಸ್ತಾನೆ.
ಕೊಡುವ.
ತುಂಬ ಒಳ್ಳೇದಾಗ್ತದೆ ಎಲ್ಲರಿಗೂ. ಎಲ್ಲರೂ ತುಂಬ ಬಂದ ಭಕ್ತಾದಿಗಳಲ್ಲಿ ಎಲ್ಲರೂ ಹೇಳ್ತಾರೆ, ಇಲ್ಲಿ ಬಂದ ಮೇಲೆ ನಮ್ಗೆ ಒಳ್ಳೇದಾಗಿದೆ, ನಮಗೆ ಒಳ್ಳೇದಾಗಿ ನಾವೆಲ್ಲ ಚೆನ್ನಾಗಿದ್ದೀವಿ, ನಾವು ಬಿಸ್ನೆಸ್ನಲ್ಲಾಗಲಿ ನಾವು ಇನ್ನೊಂದರಲ್ಲಾಗಲಿ ಚೆನ್ನಾಗಿದ್ದೀವಿ ದೇವಸ್ಥಾನಕ್ಕೆ ಬಂದೋದ್ಮೇಲೆ ಅಂತ ಸುಮಾರು ಜನ ನಮ್ಗೆ ಹೇಳ್ತಾ ಇದ್ದಾರೆ.
ನಮ್ ನಮಗೆಲ್ಲ ಒಳ್ಳೆಯದಾಗಿದೆ.
ಎರಡು ವರ್ಷದಿಂದ ಸುಮಾರು ಜನ ನಮಗೆ ಇದನ್ನು ಹೇಳ್ತಾ ಇರ್ತಾರೆ. ಸುಮಾರು ಜನ ಬಂದು ಹೋಗ್ತಾ ಇದ್ದಾರೆ. ನಮಗೆ ಇವಾಗ ಸಾವಿರ ಜನ ಮೇಲೆ ಇದ್ದಾರೆ. ಎಲ್ಲ ಹೊರಗಡೆಯಿಂದ ಬಂದು ಅವರೇ ಬಂದು ಎಲ್ಲ ಅವರೇ ಸ್ವಯಾರ್ಜಿತವಾಗಿ ಬಂದು ದೇವಸ್ಥಾನಕ್ಕೆ ತನು ಧನ ಎಲ್ಲ ಒಪ್ಪಿಸಿ ಅವರೇ ದೇವಸ್ಥಾನ ಪೂಜೆ ಕಾರ್ಯಕ್ರಮಗಳೆಲ್ಲ ನೋಡ್ತಾ ಇದ್ದಾರೆ.